ಹಾಯ್ ಎಲ್ರಿಗೂ ನಮಸ್ಕಾರ, welcome to my new vlog. ನಿನ್ನೆನೆ ಹೇಳ್ದಂಗೆ ಇವತ್ತು ಅಪ್ಪಾಜಿದು ರಿಟೈರ್ಮೆಂಟ್ ಫಂಕ್ಷನಿಗೆ ಎಲ್ಲರೂ ರೆಡಿಯಾಗಿ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಅಪ್ಪಾಜಿ ಆಲ್ಮೋಸ್ಟ್ ಅಲ್ಲಿ ರೀಚ್ ಆಗಿದ್ದಾರೆ. ಇವಾಗ ಫ್ಯಾಮಿಲಿ ಅವರೆಲ್ಲ ಹೋಗಬೇಕು ಅಂತ ನಿನ್ನೆನೆ ಆ ಸ್ಕೂಲಿನ ಟೀಚರ್ಸ್ ಎಲ್ಲ ಬಂದು ಇನ್ವೈಟ್ ಮಾಡಿ ಹೋಗಿದ್ರು. ನಿನ್ನೆ ಇನ್ನೂ ಸ್ವಲ್ಪ ಜನ ಟೀಚರ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಪ್ಪಾಜಿ ಬಗ್ಗೆ ಮಾತಾಡಿದ್ದಾರೆ. ಅವ್ರ ಅಭಿಪ್ರಾಯಗಳನ್ನ ಏನು ಹೇಳಿದ್ದಾರೆ ಅನ್ನೋದನ್ನ ಇವತ್ತಿನ ಕ್ಲಿಪ್ಪಿಂಗ್ಸ್ ಅಲ್ಲಿ ಹಾಕ್ತೀನಿ. ಸೊ ಇವಾಗ ಅಪ್ಪಾಜಿ ಫಂಕ್ಷನ್ಗೆ ಹೋಗೋಣ. ಇವತ್ತು ಅಪ್ಪಾಜಿಯ ಕಡೆಯ ಸ್ಕೂಲಿನ ಕಡೆಯ ದಿನ.
ಈಗ ನಾಳೆ ನಮ್ಮ ಸಹೋದರರಾದಂಥ ಎಸ್ ಚಂದ್ರಶೇಖರಯ್ಯ ಅವರ ಒಂದು ನಿವೃತ್ತಿ. ನಾನು ಕೂಡ ಒಬ್ಬ ಶಿಕ್ಷಕನಾಗಿ ಅವ್ರ ಬಗ್ಗೆ ಯಾವುದೇ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತಾ ಇದ್ದೀನಿ. ಚಿಕ್ಕಂದಿನಿಂದಲೂ ಅವರು ಭಾಳ ಸೌಮ್ಯ ಸ್ವಭಾವದವರು, ಸರಳತೆ ಮತ್ತು ಸಜ್ಜನಿಕೆಗೆ ತುಂಬ ಒತ್ತನ್ನು ಕೊಡ್ತಾಯಿದ್ರು. ಸದಾ ಅವರು ಓದು ಮತ್ತು ಬರಹದಲ್ಲೇ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ರು. ನಾನು ಒಬ್ಬ ಶಿಕ್ಷಕನೇ, ಆದಾಗ್ಯೂ ಕೂಡ ನಾನು ಮನೆ ವಿಚಾರಗಳನ್ನ ಸ್ಕೂಲಿಗೆ ತಗೊಂಡು ಹೋಗಲ್ಲ, ಸ್ಕೂಲಿನ ವಿಚಾರಗಳನ್ನ ಮನೆಗೆ ತಂದು ತಲೆ ಕೆಡಿಸ್ಕೊಳಲ್ಲ. ಆದರೆ ನಮ್ಮಣ್ಣ ಇಪ್ಪತ್ನಾಲ್ಕು ಗಂಟೆನೂ ಅವರು ಶಿಕ್ಷಕರೇ. ಮನೆಯಲ್ಲಿ ಯಾವಾಗ ನಾನು ಅವ್ರನ್ನ ಭೇಟಿ ಮಾಡೋಕೆ ಹೋದರೂ ಕೂಡ ಏನಾದರೂ ಓದ್ಕೊಂಡು ಅಥವಾ ಬರ್ಕೊಂಡು ಕುಂತಿರ್ತಿದ್ರು. ಆಮೇಲೆ ಇತ್ತೀಚೆಗೆ ಫೋನ್ಗಳಲ್ಲೂ ಕೂಡ ಶಿಕ್ಷಕರೊಂದಿಗೆ ಅವರೆಲ್ಲ ಮಾತಾಡ್ತಾಯಿದ್ರೆ ಯಾರ್ದೋ ಫ್ರೆಂಡ್ಸ್ ಜೊತೆನೋ ಅಥವಾ ಏನೋ ಸುಮ್ಮನೆ ಕಾಲಹರಣಕ್ಕೋಸ್ಕರ ಮಾತಾಡ್ತಿರ್ಲಿಲ್ಲ. ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಯಾರೋ ಟೀಚರ್ಸ್ ಹತ್ರನೋ ಅಥವಾ ವಿದ್ಯಾರ್ಥಿಗಳ ಹತ್ರನೋ ಮಾತಾಡ್ತಾಯಿದ್ರು. ನನಗನ್ಸೋದು ಎಲ್ಲೋ ಒಂದು ಕಡೆ ನಮಗೆ ಈ ಥರದ ಶಿಕ್ಷಕರು ಸಿಕ್ಕಿರಲಿಲ್ವಲ್ಲ, ನಿಜಕ್ಕೂ ಇವ್ರ ಕೈ ಕೆಳಗಡೆ ವಿದ್ಯಾಭ್ಯಾಸ ಪಡ್ಕೊಂತಿರೋಂಥ ವಿದ್ಯಾರ್ಥಿಗಳೆಲ್ಲ ಧನ್ಯರು ಅನ್ನೋ ಒಂದು ಮನೋಭಾವನೆ ನನಗೆ ಬರ್ತಾಯಿತ್ತು. ನಾನು ಮತ್ತೆ ಒತ್ತಿ ಒತ್ತಿ ಹೇಳ್ತೀನಿ, ಇವರು ನನ್ನ ಸ್ವಂತ ಅಣ್ಣ ಅನ್ನೋ ಒಂದು ದೃಷ್ಟಿಕೋನದಿಂದ ನಾನು ಮಾತಾಡ್ತಿಲ್ಲ. ನನ್ನ ಕೆಲವೊಂದು ಶಿಕ್ಷಕ ಮಿತ್ರರುಗಳು ಅವ್ರ ಬಗ್ಗೆ ನಾವು ಸಿಕ್ಕಿದಾಗ ಭಾಳ ಗುಣಗಾನವನ್ನು ಮಾಡೋರು. ಅದು ನಿಜಕ್ಕೂ ನನಗೆ ಒಂದು ರೀತಿ ಖುಷಿಯನ್ನು ಕೊಡೋದು. ಆಮೇಲೆ ಕೆಲವು ಸಾರಿ ಅವ್ರಿಗೂ ನಮಗೂ ಮುಖಚರ್ಯೆಯಲ್ಲಿ ಸಾಕಷ್ಟು ಹೋಲಿಕೆ ಇರೋದ್ರಿಂದ ಎಷ್ಟೋ ಜನ ನನ್ನನ್ನು ನಮಸ್ತೆ ಸರ್ ಅಂತೇಳಿ ಮಾತಾಡ್ಸೋರು. ಆದರೆ ನನಗೆ ಅವ್ರು ಗೊತ್ತಿರ್ತಿರ್ಲಿಲ್ಲ. ನಾನು ಅವಾಗ ಗೆಸ್ ಮಾಡಿ, ಓಹೋ ನಮ್ಮ ಅಣ್ಣ ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತೇಳಿ, ಸರ್ ಹೀಗೆ ನಾನು ಚಂದ್ರಶೇಖರಯ್ಯ ಅವರ ಬ್ರದರ್ ಅಂತ ಹೇಳಿದಾಗ, ಸರ್ ಒಂದೇ ಥರ ಇದ್ದೀರಿ, ಕನ್ಫ್ಯೂಸ್ ಆಯಿತು, ಭಾಳ ಒಳ್ಳೆಯ ಮಾಸ್ಟ್ರು ನಿಜಕ್ಕೂ ಅಂಥೇಳಿ ಅವ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳೋರು. ನನಗೆ ಒಂದು ರೀತಿ ಹೆಮ್ಮೆ ಆಗೋದು, ನಮ್ಮಣ್ಣ ಇಂತಹ ಒಂದು ಒಳ್ಳೆಯ ಹೆಸರನ್ನು ಗಳಿಸ್ಕೊಂಡಿದ್ದಾರೆ ಅಂತೇಳಿ. ಆಮೇಲೆ ಇನ್ನು ನಾನು ಸ್ವಂತ ತಮ್ಮನಾಗಿ ಅವ್ರ ಬಗ್ಗೆ ಚಿಕ್ಕಂದಿನಿಂದ ಭಾಳ ಚೆನ್ನಾಗಿ ನೋಡಿದ್ದೀನಿ. ಒಂದು ರೀ ಒಂದು ದಿವಸನೂ ಕೂಡ ಯಾರೊಂದಿಗೂ ಅವರು ಒರಟಾಗಿ ಮಾಡಿ ಮಾತಾಡಿದ್ದಾಗಲಿ ಅಥವಾ ಅವ್ರಿಗೆ ಯಾವುದೇ ರೀತಿ ನೋವಾಗೋ ರೀತಿಯಲ್ಲಿ ನಡ್ಕೊಂಡಿದ್ದಾಗಲಿ ನಾನು ನೋಡಿಲ್ಲ. ನಿಜಕ್ಕೂ ಇಂಥವರು ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಸಾರ್ಥಕ ಸೇವೆಯನ್ನು ಮಾಡಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಹಾಗಾಗಿ ಅವರ ನಿವೃತ್ತಿ ಭಾಳ ಸನಿಹಕ್ಕೆ ಬಂದು ನಿಂತಿದೆ. ಇದು ಸಹಜ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ಇದು ಸಂತೋಷ ಅಂತ ಹೇಳೋದಕ್ಕಿಂತ ಒಂದು ರೀತಿ ಅಯ್ಯೋ ಇಷ್ಟು ಬೇಗ ಸರ್ವೀಸ್ ಮುಗಿದೋಯ್ತಾ ಅನ್ನೋ ಭಾವನೆ ನನಗೂ ಅನ್ನಿಸ್ತಾ ಇದೆ. ನಂದು ಇನ್ನೊಂದು ಎರಡು ವರ್ಷ ಇದೆ. ಇದು ಸಹಜ. ಕೆಲಸಕ್ಕೆ ಸೇರಿದಾಗ ಖುಷಿಯಾಗುವಂಥದ್ದು, ನಿವೃತ್ತಿ ಆದಾಗ ಎಲ್ಲೋ ಒಂದು ರೀತಿ ಆ ಫೀಲಿಂಗು ಬರುವಂಥದ್ದು ಸಹಜ. ಆದಾಗ್ಯೂ ಕೂಡ ಸಾರ್ಥಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಅವರಿಗೆ ಮುಂದೆ ಅವ್ರ ಜೀವನ ತುಂಬ ನೆಮ್ಮದಿಯಾಗಿ, ಆರೋಗ್ಯವಾಗಿ, ಸುಖವಾಗಿರಲಿ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಆ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ನನ್ನ ಹೆಸರು ರಮೇಶ್ ಅಂತ ಹೇಳಿ. ನಾನು ಈಗ ಕಲ್ಬಾವಿಪಾಳ್ಯ ಸ್ಕೂಲ್ನಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕನಾಗಿ ಕರ್ತವ್ಯವನ್ನು ನಿರ್ವಹಣೆ ಮಾಡ್ತಾ ಇದ್ದೇನೆ. ನಾಳೆ ರಿಟೈರ್ಮೆಂಟ್ ಆಗ್ತಾ ಇರ್ತಕ್ಕಂಥ ಶ್ರೀಯುತ ಚಂದ್ರಶೇಖರ್ ಸರ್ ಬಗ್ಗೆ ಮಾತನಾಡಬೇಕು ಅಂದ್ರೆ ನಿಜವಾಗ್ಲೂ ಕೂಡ ನನಗೆ ಹೆಮ್ಮೆ ಆಗುತ್ತೆ. ಯಾಕೆಂದ್ರೆ ನನ್ನ ಈ ಒಂದು ಮೂವತ್ತೊಂದು ವರ್ಷಗಳ ಈ ಒಂದು ಸರ್ವಿಸ್ನಲ್ಲಿ ಅಂತಹ ಒಬ್ಬ ದಕ್ಷ ಶಿಕ್ಷಣ ಸಂಯೋಜಕನನ್ನ ನಾನು ಇದುವರೆಗೂ ಕೂಡ ನೋಡಿಲ್ಲ ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಆ ಕಾಯಕವೇ ಕೈಲಾಸ ಅಂತ ಬಸವಣ್ಣವರು ಹೇಳಿದ್ದನ್ನ ನಾವು ಕೇಳಿದ್ವಿ. ಬಹುಶಃ ಅದನ್ನ ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಂಡು ಆ ಕಾಯಕದಲ್ಲೇ ಕೈಲಾಸವನ್ನ ಕಂಡಂತ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಶ್ರೀಯುತ ಚಂದ್ರಶೇಖರ್ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆ ನಾನು ಅವರು ಶಿಕ್ಷಣ ಸಂಯೋಜಕರಾಗಿದ್ದಂತ ಸಂದರ್ಭದಲ್ಲಿ ನಾನು ಚುಂಗನಹಳ್ಳಿ ಶಾಲೆಯಲ್ಲಿ ನಾನು ಕರ್ತವ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದೆ. ಆಗ ಅವರು ಶಾಲೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಆ ಒಂದು ನನಗೆ ಏನಂದ್ರೆ ಮಕ್ಕಳಿಗೆ ಸ್ವಲ್ಪ ಆಂಗ್ಲ ಭಾಷೆಯನ್ನ ಕಲಿಸ್ಬೇಕು ಅನ್ನೋದು ಅವ್ರಿಗೆ ಬಹಳ ಚೆನ್ನಾಗಿ ಸ್ವಲ್ಪ ಮನಸ್ಸಿಗೆ ಇದಾಗ್ತೈತೆ. ಯಾಕಂದ್ರೆ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಇಂಗ್ಲಿಷ್ ಕಲಿಬೇಕು ಅನ್ನೋ ನಿಟ್ಟಿನಲ್ಲಿ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ನಾನು ನಾಲ್ಕು ಐದಕ್ಕೆ ನಾನು ಕ್ಲಾಸ್ ತಗೊಳ್ತಾ ಇದ್ದೆ. ವಿಸಿಟ್ ಬಂದ್ರು. ವಿಸಿಟ್ ಬಂದವರು ಸುಮ್ಮನೆ ಕೂರುವಂತ ವ್ಯಕ್ತಿ ಅಲ್ಲ, ನೇರವಾಗಿ ಮಕ್ಕಳೊಂದಿಗೆ ಸಂವಾದ ಮಾಡಿ ಮಕ್ಕಳನ್ನ ಪ್ರಶ್ನೆ ಕೇಳ್ತಕ್ಕಂಥವ್ರು. ಒಂದ್ ಸೆಂಟೆನ್ಸ್ ಅನ್ನ ಬೋರ್ಡ್ ಮೇಲೆ ಬರೋದ್ರು. ಇವತ್ತು ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಐದನೇ ಕ್ಲಾಸ್ ಮಗು ನಿಲ್ಸಿ ಇದರಲ್ಲಿ ನೌನ್ ಯಾವುದು, ವರ್ಬ್ ಯಾವುದು ಅಂತ ಕೇಳಿದ್ರು. ನನಗೆ ಇದೇನಪ್ಪ ಈ ಸರ್ ಹಿಂಗ್ ಕೇಳ್ತಾವ್ರು, ಐದನೇ ಕ್ಲಾಸ್ ಮಗು ಗ್ರಾಮರ್ ಅಲ್ಲಿ ಇದನ್ನೆಲ್ಲ ಹೆಂಗೆ ಗುರುತಿಸ್ಲಿಕ್ಕೆ ಸಾಧ್ಯ ಅಂತ. ಬಹುಶಃ ಯಾಕೆಂದ್ರೆ ಅವ್ರ ಕಾಳಜಿ, ಶಿಕ್ಷಕನಾದಂಥವನು ಮಕ್ಕಳಿಗೆ ಆಂಗ್ಲ ಭಾಷೆಯನ್ನು ಕಲಿಸಿದ್ರೆ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ನಗರ ಪ್ರದೇಶದ ಮಕ್ಕಳ ಜೊತೆ ನಮ್ಮ ಗ್ರಾಮೀಣ ಭಾಗದ ಮಕ್ಕಳು ಕೂಡ ಕಾಂಪೀಟ್ ಮಾಡೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಸೋಲ್ತಾ ಇದ್ದಾರೆ. ಯಾಕೆ ಕಾರಣ ಅಂದ್ರೆ ಈ ಇಂಗ್ಲಿಷ್ ಮಾಧ್ಯಮ, ಈ ಒಂದು ಇಂಗ್ಲಿಷ್ ಇದನ್ನು ಈಗ್ಲಿಂದನೇ ಕಲಿಸಿದ್ರೆ ಆ ಮಕ್ಕಳು ಕೂಡ ನಗರ ಪ್ರದೇಶದ ಮಕ್ಕಳ ಜೊತೆ ಪೈಪೋಟಿ ನೀಡಲಿಕ್ಕೆ ಸಾಧ್ಯ ಅನ್ನೋದನ್ನ ಮನಗಂಡು ನಿಜವಾಗ್ಲೂ ಅವ್ರು ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಮಕ್ಕಳ ಬಗ್ಗೆ ಭಾರಿ ಕಾಳಜಿಯನ್ನು ಇಟ್ಕೊಂಡು ಪ್ರತಿಯೊಂದನ್ನು ಕೂಡ ಪರೀಕ್ಷೆ ಮಾಡಿದ್ರು. ಆಮೇಲೆ ನನಗೆ ಸರ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ನನಗೇನು ಇಲಾಖೆಗೆ ಬಂದಾಗ ಪರಿಚಯ ಅಲ್ಲ, ನಮ್ಮಪ್ಪಾಜಿ ಮತ್ತೆ ಅವರಪ್ಪಾಜಿ ತುಂಬಾ ಕ್ಲೋಸ್, ಕಾಸಾ ಕಾಸ ಫ್ರೆಂಡ್ಶಿಪ್. ಅಷ್ಟು ಫ್ರೆಂಡ್ಶಿಪ್ ಇದ್ರೂ ಕೂಡ ಇಲಾಖೆ ನಿಯಮ ಏನಿದೆಯೋ ಅದನ್ನ ಹೊರತುಪಡಿಸಿ ರಮೇಶ್ ನಮ್ಮ ಅಪ್ಪಾಜಿ ಫ್ರೆಂಡ್ ಮಗ ಅಂತಾನೆ ಆಗ್ಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ ಸಡಲಿಕೆಯನ್ನು ಕೊಡ್ತಕ್ಕಂಥ ವ್ಯಕ್ತಿ ಜಾಯಮಾನ ಅವ್ರದ್ದು ಅಲ್ವೇ ಅಲ್ಲ. ಕಾನೂನಿನ ಚೌಕಟ್ಟಿನಲ್ಲಿ ಏನಿದೆಯೋ ಅದನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದಂತ ಒಬ್ಬ ದಕ್ಷ ಅಧಿಕಾರಿ.
ಶ್ರೀಯುತ ಚಂದ್ರಶೇಖರಯ್ಯನವರು ನಾಳೆ ವಯೋನಿವೃತ್ತಿ ಹೊಂದುತ್ತಾ ಇದ್ದಾರೆ, ಅದರ ಬಗ್ಗೆ ತಮ್ಮ ಅನಿಸಿಕೆ ಏನನ್ಸುತ್ತೆ ಸರ್?
ಯಾವುದೇ ಒಬ್ಬ ಸರ್ಕಾರಿ ನೌಕರನಿಗೆ ವರ್ಗಾವಣೆ ಮತ್ತೆ ನಿವೃತ್ತಿ ಅಂತಕ್ಕಂಥದ್ದು ಕಂಪಲ್ಸರಿ, ಅದನ್ನು ಅನುಭವಿಸಲೇಬೇಕು. ಬಟ್ ಚಂದ್ರಶೇಖರ್ ಸರ್ ಅವರ ಉತ್ಸಾಹವನ್ನ ಗಮನಿಸಿದ್ರೆ ನಿಜವಾಗ್ಲೂ ಅವ್ರಿಗೆ ಅರವತ್ತು ವರ್ಷ ಆಯ್ತಾ ಅಂತ ನನಗೆ ಆಶ್ಚರ್ಯ ಆಗುತ್ತೆ. ಇಷ್ಟು ಬೇಗ ಅವರು ರಿಟೈರ್ಡ್ ಆಗ್ತಾ ಇದ್ದಾರ ಯಾಕೆ ಅಂತ ಹೇಳಿದ್ರೆ, ಇವತ್ತಿಗೂ ಕೂಡ ಒಬ್ಬ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಾಗಿದ್ರು ಕೂಡ ಒಬ್ಬ ವಿದ್ಯಾರ್ಥಿ ಯಾವ ರೀತಿನಲ್ಲಿ ಅಭ್ಯಾಸ ಮಾಡ್ತಾನೋ ಅದೇ ರೀತಿ ಅಭ್ಯಾಸವನ್ನು ಇಟ್ಕೊಂಡಿರ್ತಕ್ಕಂಥ, ಯಾವಾಗ್ಲೂ ಕೂಡ ಕ್ರಿಯಾಶೀಲರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ರಿಟೈರ್ಡ್ ಆಗ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಬಹುಶಃ ಆದ್ರೂ ಅರವತ್ತು ವರ್ಷ ಆಗಿದೆ ಅಂದ್ರೆ ಅವರ ಒಂದು ಏಜು ಮತ್ತೆ ಅವರ ಒಂದು ಇದ್ರದ್ದು ಗುಟ್ಟು ಏನು ಅಂತ ನನಗೆ ಗೊತ್ತಿಲ್ಲ. ಬಹುಶಃ ಅವ್ರನ್ನ ಕೇಳಿ ತಿಳ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಬಟ್ ಅವರ ಮುಂದಿನ ಈ ಒಂದು ರಿಟೈರ್ಮೆಂಟ್ ಆದ ನಂತರ ಮುಂದಿನ ದಿನಗಳಲ್ಲಿ ಅವ್ರದ್ದೊಂದು ದೊಡ್ಡ ತುಂಬ ಸಂಸಾರನೇ ಇದೆ. ಮಗ, ಮಗಳು, ಮೊಮ್ಮಗಳು, ಮತ್ತೆ ಹೆಂಡತಿ, ಮತ್ತೆ ತಾಯಿ ಎಲ್ಲರ ಜೊತೆನೂ ಕೂಡ ಅವರು ಅನ್ಯೋನ್ಯವಾಗಿ ಆರೋಗ್ಯವಾಗಿ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯಸ್ಸನ್ನ ಕೊಡ್ಲಿ, ಆರೋಗ್ಯವನ್ನ ಕೊಡ್ಲಿ ಅಂತ ನಾನು ಅವರಿಗೆ ತುಂಬಾ ದೇವರಲ್ಲಿ ಕೇಳ್ಕೊತೀನಿ.
ನಮಸ್ತೆ ಸರ್.
ನಮಸ್ಕಾರ.
ನೀವು ಮತ್ತೆ ಚಂದ್ರಶೇಖರಯ್ಯನವರು ಸಹೋದ್ಯೋಗಿಯಾಗಿ ಕೆಲಸ ಮಾಡಿದಂಥವ್ರು, ಅವರೊಂದಿಗಿನ ಒಡನಾಟ ಹೇಗಿತ್ತು, ನಿಮ್ಮ ಅನುಭವ ಅವ್ರ ಜೊತೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೌದು, ಚೆನ್ನಾಗಿತ್ತು. ಚೆನ್ನಾಗಿದ್ದು ಚೆನ್ನಾಗಿ ಎಲ್ಲ ಇದಕ್ಕೆ ದಸೂಡಿಗೆ ಹೋಗ್ತಾಯಿದ್ದು, ಜೊತೆಲೇ ಹೋಗ್ತಾಯಿದ್ದು.
ಹ್ಞೂ
ಯಾರೋ ಇವು ದುಪ್ಪಿ ಹೊತ್ಕೊಂಡು ಹೋಗಿದ್ವಿ ನಾವು ಅವ್ರು.
ಹ್ಞೂ
ಹಿಂಗೆ ಹೋಗ್ತಿದ್ದು ಬರ್ತಿದ್ದು. ಆಮೇಲೆ ನಂದು ಆಕ್ಸಿಡೆಂಟ್ ಆಯಿತು, ರಿಟೈರ್ಡ್ ಆಯಿತು.
ಹ್ಮ್.
ರಿಟೈರ್ಡ್ ಆಗಲಪ್ಪ, ದೇವರು ಅವ್ರ ಆರೋಗ್ಯ ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀವಿ.
ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಮಾವನವರಾದಂತಹ ಹೊಸಳ್ಳಿ ಚಂದ್ರಶೇಖರ್ ಅವರು ಇಂದು ರಿಟೈರ್ಮೆಂಟ್ ಆಗ್ತಾ ಇದ್ದಾರೆ, ನಿವೃತ್ತಿ ಹೊಂದ್ತಾ ಇದ್ದಾರೆ. ಯಾರಿಗೆ ಏನನ್ಸುತ್ತೋ ನನಗೆ ಗೊತ್ತಿಲ್ಲ, ನನಗಂತೂ ಮನಸ್ಸಿಗೆ ತುಂಬ ನೋವಾಗಿದೆ. ಅವರಿಂದ ಎಷ್ಟೋ ಮಕ್ಕಳು ಒಳ್ಳೆಯ ವಿದ್ಯಾವಂತರಾಗಿ ಪ್ರತಿಭೆಗಳಾಗಿ ಮೂಡಿ ಬಂದಿದ್ದಾರೆ. ನಮ್ಮ ತುಮಕೂರು ಜಿಲ್ಲೆಯ ಒಂದು ಸಂಪತ್ತು ಅಂದರೆ ತಪ್ಪಾಗಲಾರ್ದು. ಅವರು ತುಂಬ ಸರಳ ವ್ಯಕ್ತಿ ಮತ್ತು ತು ತು ವೆರಿ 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 ಇಂಟೆಲಿಜೆಂಟ್, ಜ್ಞಾನದ ನಿಧಿ ಅಂದರೆ ತಪ್ಪಾಗಲಾರ್ದು. ಅವರು ಹುಟ್ಟಿದಾಗಿಂದ ಒಂದು ಕಪ್ಪು ಚುಕ್ಕಿನೂ ಸಹ ಅವ್ರ ಜೀವನದಲ್ಲಿ ನೋಡಿಲ್ಲ. ನನ್ನ ಪ್ರ ಪ್ರೀತಿಯ ಮಾವ ಅವರು. ನನಗೆ ಅರ್ಥ ಆಗದೇ ಇರೋ ಎಷ್ಟೋ ವಿಷಯಗಳನ್ನು ಅವರಿಂದ ನಾನು ತಿಳ್ಕೊಂಡಿದ್ದೀನಿ. ಅವರನ್ನು ಗಂಡ ಆಗಿ ಪಡೆಯೋಕ್ಕೆ ನಮ್ಮ ಅಕ್ಕ ತುಂಬ ಪುಣ್ಯ ಮಾಡಿದರು ಅನಿಸುತ್ತೆ. ನಮ್ಮ ತಂದೆ ತಾಯಿ ಮರಣಾನಂತರ ನಾನು ಅವರಿಗೆ ತಂದೆ ಸ್ಥಾನವನ್ನು ಕೊಟ್ಟಿದ್ದೀನಿ, ನಮ್ಮ ಅಕ್ಕಂಗೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದೀನಿ. ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ನಮ್ಮ ಅಪ್ಪಾಜಿ ಸ್ಟೂಡೆಂಟ್ ಅಂತ ಹೇಳೋಕ್ಕೆ ನಾನು ಮೊದಲು ನನಗೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮ ಅಪ್ಪಾಜಿ ಸೆವೆಂತು ಪಬ್ಲಿಕ್ ಎಕ್ಸಾಮ್ ಇದ್ದಾಗ ಡಲ್ ಹುಡುಗರಿಗೆ ಏನಾದರೂ ಸ್ವಲ್ಪ ತೋರಿಸಪ್ಪ ಅಂತ ನಮ್ಮ ಅಪ್ಪಾಜಿ ಹೇಳಿ ಬಂದರೆ, ಸ್ಕೂಲಲ್ಲಿ ಮಾಸ್ಟ್ರಾಗಿದ್ದಾಗ ನಮ್ಮ ಮಾವ ಒಂದು ಕ್ವಶನ್ ಆನ್ಸರ್ ಬರೆದ್ಬಿಟ್ಟು ಅದು ಇನ್ನು ಅವ್ರು ಬರ್ಕೊಳ್ಳೋವರೆಗೂ ಹೀಗೆ ಹಿಡ್ಕೊಂಡು ಕೂತಿರ್ತಿದ್ರಂತೆ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಮಾವ ಎಷ್ಟು ತುಂಬ ಇನ್ನೋಸೆಂಟ್ ಅಂತ. ಸುಮ್ ತುಂಬ ಸರಳ ಜೀವಿ ಅವರು, ಜ್ಞಾನದ ನಿಧಿ. ಮತ್ತು ಎಷ್ಟು ತೋಡಿದ್ರೂ ನಿಧಿ ಇದು ಗಣಿಲಿ ಹೆಂಗೆ ಬರ್ತಾ ಇರುತ್ತೋ ಕಲ್ಲು ಅದೆಲ್ಲ, ಆ ಥರ ಅವರು ಅಷ್ಟೊಂದು ಬುದ್ಧಿವಂತರು. ಆದರೆ ಇಂತಹ ಪ್ರತಿಭೆ ಇನ್ನೊಂದು ಸ್ವಲ್ಪ ದಿನ ಮಾಡಿದರೆ, ಡ್ಯೂಟಿ ಮಾಡಿದರೆ ಇನ್ನೂ ತುಂಬ ಮಕ್ಕಳಿಗೆ ಎಲ್ಪ್ ಆಗ್ತಿತ್ತು. ಮತ್ತು ಎಲ್ಲ ಸ್ಕೂಲಲ್ಲಿ ಇರೋಂಥ ಸ್ಕೂಲ್, ಎಲ್ಲ ಫೆಸಿಲಿಟೀಸ್ ಇರೋಂಥ ಸ್ಕೂಲಲ್ಲೋಗಿ ಕೆಲಸ ಮಾಡೋದಕ್ಕಿಂತ ಅಲ್ಲಿ ಏನು ಸೌಲಭ್ಯವೂ ಇರಲಿಲ್ಲ. ನಮ್ಮ ಮಾವರು ಹೋದ್ಮೇಲೆ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. ಅದೊಂದು ನನಗೆ ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ತಂದೆ ಸ್ಟೂಡೆಂಟ್ ಅಂತ, ನಮ್ಮ ಅಕ್ಕ ನಮ್ಮ ಭಾವ ಇಬ್ಬರು ನಮ್ಮ ತಂದೆ ಸ್ಟೂಡೆಂಟ್ ಅಂತ, ನಮ್ಮ ಅಪ್ಪಾಜಿ ಸ್ಟೂಡೆಂಟು, ಅದೊಂದು ನನಗೆ ತುಂಬ ಹೆಮ್ಮೆ. ಮತ್ತು ಅವರು ನನ್ನ ಅಚ್ಚುಮೆಚ್ಚಿನ ಪ್ರೀತಿಯ ಮಾವ ಅವರು. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆದರೆ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಅವರು ಯಾವುದೋ ಒಂದು ಸ್ಕೂಲಲ್ಲಿ ಟ್ರೈನಿಂಗ್ ಮಾಡಬೇಕಾದ್ರೆ ಯಾವಾಗಲೂ ಹೇಳ್ತಿದ್ರಂತೆ, ನನ್ನ ಮಗಳು ಏನೇ ಪ್ರದ ಸಾಧಿಸಿದಾಳೆ ಅಂತಂದರೆ ಅದಕ್ಕೆ ನನ್ನ ನಾದಿನಿನೇ ಕಾರಣ ಅಂತ. ಇದರಲ್ಲೇ ಗೊತ್ತಾಗುತ್ತೆ ಅವ್ರ ದೊಡ್ಡ ಗುಣ ಎಷ್ಟು ಅಂತ. ಇನ್ನು ಇನ್ನೇನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೆ ನಮ್ಮ ಮಾವ ರಿಟೈರ್ಡ್ ಆಗಿರೋದು ನನಗಂತೂ ತುಂಬ ಬೇಜಾರಾಗಿದೆ. ಆದರೆ ಕ ಏನು ಮಾಡೋಕ್ಕಾಗುತ್ತೆ, ವಯೋಮಿತಿ ಆಗಲೇಬೇಕು, ಆಗಿದ್ದಾರೆ. ಇನ್ನು ಮುಂದೆ ಅವ್ರ ಜೀವನ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ನಮ್ಮ ಮಾವನವರು ಯಾವುದೇ ಮಕ್ಕಳಾಗಿರ್ಬೋದು, ನಮ್ಮ ರಿಲೇಟಿವ್ಸ್ ಮಕ್ಕಳಲ್ಲಿ ಡಿಸ್ಟಿಂಕ್ಷನ್ಗಿಂತ ಹೆಚ್ಚಿಗೆ ಮಾರ್ಕ್ಸ್ ತೆಗೆದವ್ರಿಗೆ ಅವರು ಹಣವನ್ನು ಕೊಟ್ಟು, ಅಂದರೆ ಅವರು ಮೋಟಿವೇಶನ್ ಮಾಡ್ತಾಯಿದ್ರು, ಇನ್ನೂ ಹೆಚ್ಚು ಮಾರ್ಕ್ಸ್ ತೆಗಿಲಿ, ನಮ್ಮ ದೊಡ್ಡಪ್ಪ ಈ ಥರ ಮೋಟಿವೇಟ್ ಮಾಡ್ತಾರಲ್ಲ ಅಂತ ಅನ್ನೋ ಭಾವನೆ ಬರಲಿ ಅವ್ರಿಗೆ ಅನ್ನೋದಕ್ಕೋಸ್ಕರ ಅವ್ರಿಗೆ ಗಿಫ್ಟನ್ನು ಕೊಡ್ತಾಯಿದ್ರು ನಮ್ಮ ಭಾವ ಅವರು. ಆಮೇಲೆ ನನ್ನ ಮಕ್ಕಳು ಇಬ್ಬರು ಇಂಜಿನಿಯರ್ ಆಗಿರೋದ್ರಿಂದ ಅವರು ಹೇಳ್ತಾ ಇದ್ರಂತೆ ತೋಟದಲ್ಲಿ, ನಮ್ಮ ನಾದಿನಿ ಮಕ್ಕಳು ಇಂಜಿನಿಯರಿಂಗಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ತೆಗೆದಿದ್ದಾರೆ, ಸಿಕ್ಸ್ಟಿ ಫೈವ್ ಪರ್ಸೆಂಟ್ ತೆಗೆದ್ರೇ ಡಿಸ್ಟಿಂಕ್ಷನ್ ಅಂತೆ ಇಂಜಿನಿಯರಿಂಗಲ್ಲಿ. ಎಲ್ಲಯ್ಯ ಇಟ್ಕೊಂಡಿದ್ದೀರಾ ನಿಮ್ಮ ಬುದ್ಧಿಲಿ ಎಷ್ಟು, ನಿಮ್ಮ ಬ್ರೈನಲ್ಲಿ ಎಷ್ಟಯ್ಯ ಬುದ್ಧಿ ತುಂಬ್ಕೊಂಡಿದ್ದೀರಾ ಅಂತ ನನ್ನ ಮಕ್ಕಳಿಗೆ, ನನ್ನ ಮಗಳಿಗೂ ನನ್ನ ಮಗನಿಗೂ ನಮ್ಮ ಭಾವರು ತುಂಬ ಹೊಗಳ್ತಾನೆ ಇರ್ತಾರೆ. ಇದರಲ್ಲೇ ಗೊತ್ತಾಗುತ್ತೆ ಅವ್ರ ದೊಡ್ಡ ಗುಣ ಎಷ್ಟು ಅಂತ. ಆದರೆ ಅವರು ಮುಂಚೆಯಿಂದನೂ ಅಷ್ಟೇ, ನನ್ನ ಮಕ್ಕಳು ಅಂದರೆ ಸ್ವಲ್ಪ ಜಾಸ್ತಿ ಪ್ರೀತಿ ಅವ್ರಿಗೆ. ಈ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತ ನಾನು ಕೇಳ್ಕೊತೀನಿ.
ಹಾಯ್ ಸರ್, ನಮಸ್ತೆ. ನಾನು ನಿಮ್ಮ ಶಿಷ್ಯ ಆದರ್ಶ ಕೋಡಿಹಳ್ಳಿ. ಏನು ಎರಡು ಸಾವಿರದ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಸಾಲಲ್ಲಿ ನಾನು ಗೌರ್ಮೆಂಟ್ ಹೈಸ್ಕೂಲಲ್ಲಿ ಓದಬೇಕಾದ್ರೆ ನಮಗೆ ನೀವು ಟೀಚರ್ ಆಗಿದ್ರಿ, ನಮಗೆ ಸೈನ್ಸ್ ತೊಗೊಳ್ತಾ ಇದ್ರಿ. ನನಗಿನ್ನೂ ನೆನಪೈತೆ ನೀವು ಮಾಡ್ತಿದ್ದಿದ್ದು ಪಾಠ, ನೀವು ಮಾಡ್ತಿದ್ದಿದ್ದು ಕಾಮಿಡಿ. ನಿಮ್ಮ ಕಾಮಿಡಿ ಕೇಳೋಕ್ಕೋಸ್ಕರನಾರಾಗಲಿ, ನೀವು ಮಾಡೋ ಪಾಠ ಕೇಳೋಕ್ಕೋಸ್ಕರನಾರಾಗಲಿ, ನಾವು ಯಾವುದೇ ಪೀರಿಯಡ್ಡನ್ನು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ನಿಮ್ಮ ಪೀರಿಯಡಲ್ಲಿ ಮಾತ್ರ ನಾವು ಯಾವತ್ತೂ ತಪ್ಪಿಸ್ಕೊಂಡಿಲ್ಲ. ನನಗೆ ಆ ಕಾನ್ಫಿಡೆನ್ಸ್ ಇದೆ ಸರ್, ನಾನು ಯಾವತ್ತೂ ತಪ್ಪಿಸ್ಕೊಂಡಿಲ್ಲ ನಿಮ್ಮ ಪೀರಿಯಡ್ನ. ನೀವು ಮಾಡ್ತಿದ್ದಿದ್ದು ಕಾಮಿಡಿ ಕೇಳೋಕ್ಕೋಸ್ಕರನಾರಾಗಲಿ ನಾವು ನಿಮ್ಮ ಇದಕ್ಕೆ ಬರ್ತಾಯಿದ್ವಿ ಸರ್. ನಿಮ್ಮಂಥ ಗುರುಗಳನ್ನ ಪಡೆಯೋಕ್ಕೆ ನಾವೇ ಪುಣ್ಯವಂತರು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಿದ್ದೀನಿ. ಮತ್ತು ಏನು ನೀವು ನನಗೆ ಸೈನ್ಸ್ ತಗೊಳ್ತಿದ್ರೋ ಆ ಸೈನ್ಸ್ನಲ್ಲಿ ನಾನು ಒಳ್ಳೆ ಸ್ಕೋರ್ನು ಮಾಡಿದ್ದೀನಿ ಟೆಂತಲ್ಲಿ. ಅದೇ ಥರ ಫಸ್ಟ್ ಕ್ಲಾಸಲ್ಲಿ ಕೂಡ ಪಾಸಾಗಿದ್ದೀನಿ. ಮತ್ತು ನೀವು ಒನ್ ಡೇ ಟ್ರಿಪ್ಪು ಅಂತೇಳಿ ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಿದ್ದು ನನಗೆ ನೆನಪೈತೆ. ಆ ಟ್ರಿಪ್ನ ನೀವು ಮದ್ಲಿಂಗನ ಗುಡ್ಡಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ. ಆ ಮದ್ಲಿಂಗನ ಗುಡ್ಡಕ್ಕೆ ಕರ್ಕೊಂಡು ಹೋಗಲಿಲ್ಲ. ಏನು ನಮ್ಮ ಚಿಕ್ಕನಾಯಕನಹಳ್ಳಿ ಹತ್ರ ಇರೋವಂತಹ ಇದು ಮೈನ್ಸ್ ಇದೆಯೋ ಆ ಮೈನ್ಸಿಗೆ ಮೈನ್ಸ್ ಗುಡ್ಡಕ್ಕೆ ಕರ್ಕೊಂಡು ಹೋದ್ರಿ. ಆ ತ ಅಲ್ಲಿ ಯಾವ ಥರ ಮೈನಿಂಗ್ ನಡೀತಾ ಇದೆ ಅಂತ ಎಲ್ಲ ತೋರಿಸ್ಕೊಂಡು ಬಂದಿದ್ರಿ ನಮಗೆ. ಅದೇ ಥರನೇ ಆ ಗುಡ್ಡದ ಹಿಂಭಾಗದಲ್ಲಿ ಏನು ವಜ್ರದ್ದು ದೇವಸ್ಥಾನ ಇದೆಯೋ, ತೀರ್ಥರಾಮೇಶ್ವರ ವಜ್ರದ್ದು, ಆ ಕಡೆ ನೀವು ಯಾವುದೋ ಒಂದು ತೀರ್ಥದ ಬಾವಿ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗಿದ್ರಿ. ನಾವು ಮೋಸ್ಟ್ಲಿ ಒಂದು ಗಂಟೆಲಿ ಹೋಗಿರ್ಬೋದು ಆ ತೀರ್ಥದ ಬಾವಿ ನೋಡೋಕ್ಕೆ. ಮಧ್ಯಾಹ್ನ ಒಂದು ಗಂಟೆಲಿ ಹೋಗಿ ಸಂಜೆ ನಾಲ್ಕೂವರೆ ತನಕನೂ ಹುಡುಕಿದ್ದೀವಿ, ಆ ಬಾವಿ ಎಲ್ಲೂ ಕೂಡ ಸಿಗಲಿಲ್ಲ ನಮಗೆ. ಅದೇ ಥರನೇ ನಾವು ಮತ್ತೆ ರಿಟರ್ನು ಮೇಲಕ್ಕೆ ಹತ್ತು ಬಂದು ಮನೆಗೆ ಬಂದಿರೋದು ನೆನಪೈತೆ ನಮಗೆ. ನೀವು ಆ ತೀರ್ಥದ ಬಾವಿ ತೋರಿಸ್ತೀನಿ ಅಂತ ಕರ್ಕೊಂಡೋಗಿ ಬರೀ ಗೇರೆ ಹಣ್ಣಿನ ಬೀಜ ತಿಂದು ಗೇರೆ ಹಣ್ಣು ತಿನ್ಕೊಂಡು ಬಂದಿರೋದು ನೆನಪೈತೆ ನಮಗೆ. ಅದೇ ಗೇರೆ ಹಣ್ಣು ತಿಂದು ಮೈಯೆಲ್ಲ ಊದಿಸ್ಕೊಂಡು ಬಂದಿರೋದು ನೆನಪೈತೆ. ನಮ್ಮ ಅಣ್ಣರು ಕೂಡ ನಿಮ್ಮ ಶಿಷ್ಯನೇ ಹರ್ಷ ಕೆ ಬಿ ಅಂತ ಹೇಳಿ ನೆನಪಿರ್ಬೋದು ನಿಮಗೆ. ನಾವು ನಿಮ್ಮ ಪಕ್ಕದೂರವರೇ, ಆದರ್ಶ ಹರ್ಷ. ನಮ್ಮ ಅಣ್ಣನ ಹೆಸರು ಹರ್ಷ, ನನ್ನ ಹೆಸರು ಆದರ್ಶ ಅಂತ. ನಿಮ್ಮಂಥ ಗುರುಗಳನ್ನ ಪಡೆಯೋಕ್ಕೆ ನಾವೇ ಪುಣ್ಯವಂತರು ಅಂತ ಹೇಳ್ಕೊತೀವಿ ಸರ್. ನಾನು ನಮ್ಮಣ್ಣ ಯಾವತ್ತು ಕುತ್ಕೊಂಡ್ರು ನಿಮ್ಮ ಬಗ್ಗೆ ಮಾತಾಡೇ ಮಾತಾಡಿದ್ದೀವಿ, ತುಂಬ ಸಲ ಮಾತಾಡಿದ್ದೀವಿ. ತುಂಬ ಸಲ ನೀವು ಸಿಕ್ಕಿದ್ದೀರಾ, ನಾನು ಮಾತಾಡ್ಸಿದ್ದೀನಿ, ನೀವು ಮಾತಾಡ್ಸಿದ್ದೀರಾ.
ನಿಮ್ಮ ಏನು ನಾಳಿನ ನಿವೃತ್ತಿ ಜೀವನ ಅನ್ನೋದೇನಿದೆಯೋ ಆ ಜೀವನ ತುಂಬ ಸುಖಕರವಾಗಿ, ನೆಮ್ಮದಿಯಾಗಿ, ಸಂತೋಷವಾಗಿ ಕೂಡಿರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ರಿಟೈರ್ಮೆಂಟ್ ಫಂಕ್ಷನ್ ಜೊತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.